ಸ್ನೇಹಿತರೆ ಈ ವಿಡಿಯೋದಲ್ಲಿ ಚಾಲೆಂಜು ಈ ವಾಲು ಕಟ್ ಇಲ್ಲಿ ತಿರುಗ್ತೀವಲ್ಲ ಇದನ್ನ ರೀಪ್ಲೇಸ್ ಮಾಡಬೇಕು ಈ ರೀಪ್ಲೇಸ್ ಮಾಡೋದೇ ಈಗ ನನಗೆ ಚಾಲೆಂಜು ಒಂದು ಆಪ್ಷನ್ಸು ಇದೇನಾಯ್ತಿ ಪೂರ್ತಿ ಕಟ್ಟು ಮಾಡಿ ಹೊಸದಾಗಿ ಹಾಕ್ಬೇಕು ಏನು ಈ ಟೀನು ಸಮೇತ ಈ ಟೀ ಈ ಕ್ಯಾಪು ಈ ವಾಲು ಇದು ಇದು ಪೂರ್ತಿ ಕಟ್ ಮಾಡಿ ಏನು ಮಾಡೋಕ್ಕು ಹೊಸದಾಗಿ ತಂದು ಹಾಕ್ಬೇಕು ನಾನು ಈ ಚಾಲೆಂಜಲ್ಲಿ ಏನು ಮಾಡೋಕೆ ಪ್ರಯತ್ನ ಫಸ್ಟಿಗೆ ಏನು ಪ್ರಯತ್ನ ಪಡ್ತೀನಿ ಅಂದರೆ ಇದನ್ನ ಕಟ್ ಮಾಡ್ದಂಗೆ ಈ ಟೀ ಕಟ್ ಮಾಡ್ದಂಗೆ ಇದನ್ನ ಕಟ್ ಮಾಡ್ದಂಗೆ ಈ ವಾಲ್ ಮಾತ್ರ ಒಂದು ಚೇಂಜ್ ಮಾಡಬೇಕು ಆ ಪ್ರಯತ್ನ ಪಡ್ತಿದೀನಿ ಯಾಕೆಂದ್ರೆ ಇಲ್ಲಿ ಉದ್ದ ಇಲ್ಲ ಇಲ್ಲಿ ನೋಡಿ ಇಲ್ಲಿ ಸ್ವಲ್ಪ ಇದೆ ಆ ಕಾರಣದಿಂದ ಇದೊಂದು ವಾಲ್ ಚೇಂಜ್ ಮಾಡೋಕೆ ನಾನು ಫಸ್ಟ್ ಪ್ರಯತ್ನ ಪಡ್ತೀನಿ ನೋಡೋಣ ಅದಕ್ಕೆ ಇದನ್ನ ಕಟ್ ಮಾಡ್ತೀನಿ ಫಸ್ಟ್ ನೋಡಣ್ಣ ವಾಲ್ ಕಟ್ಟಾಗಿ ಗೆಳೆಯರೇ ಇಲ್ಲಿ ಉಳ್ದಿರೋದು ಇದೇ ಇಷ್ಟೇ ಇಷ್ಟು ಸ್ವಲ್ಪ ಉಳ್ದಿತ್ತು ನೋಡ್ರಿ ಇದು ಇದನ್ನ ಈಗ ನಾನು ಈ ಪೈಪ್ ಒಳಗಿತ್ತು ಈ ಟೀ ಒಳಗಿರೋ ಪೈಪ್ ನಾನೀಗ ರಿಮೂವ್ ಮಾಡಬೇಕು ಇವಾಗ ರಿಮೂವ್ ಮಾಡ್ತೀನಿ ನೋಡಿ ಇದು ರಿಮೂವ್ ಮಾಡಿದೇನ ಪರವಾಗಿಲ್ಲ ಇದು ರಿಮೂವ್ ಮಾಡಕ್ ಬರ್ದೇ ಹೋದ್ರೆ ಒಂದ್ ಪಕ್ಷಿ ಗಮ್ ಹಾಕಿರೋದು ರಿಮೂವ್ ಮಾಡಕ್ ಬರ್ದೇ ಹೋದ್ರೆ ಪೂರ್ತಿ ನಾನೇನ್ ಮಾಡೋ ಕಟ್ ಮಾಡಿ ಹೊಸದಾಗಿ ಟೀ ಒಂದ್ ಕ್ಯಾಪು ಎಲ್ಲ ತಂದು ಹೊಸದಾಗಿ ಹಾಕ್ಬೇಕು ನೋಡೋಣ ಈಗ ಇದನ್ನ దయేకి ప్రయత్న పడతిన ఇక ఈ తర సనేతరే ఈ తర కోయితరుదు మొదలనే ప్రయత్న ಇದರಲ್ಲಿ ನಾಲ್ಕೈದು ಮೂರ್ ತರ ಪ್ರಯತ್ನ ಐತೆ ಇದು ಮೊದಲನೇ ಪ್ರಯತ್ನ ಇದು ಸಕ್ಸಸ್ ಆಗುತ್ತೆ ಇಲ್ಲ ನೋಡೋಣ ಸ್ನೇಹಿತರೆ ಬಂತು ನೋಡಿರಿತ್ತು